ಇನ್ನು ಮುಂದಿನ ಸುದ್ದಿ ರಾಯಚೂರಿನ ಸುದ್ದಿ. ರಾಯಚೂರಿನಲ್ಲಿ ಅರ್ಚಕರು ಹಾಗೂ ಗ್ರಾಮಸ್ಥರ ನಡುವೆ ಲ್ಯಾಂಡ್ ಲಡಾಯಿ ನಡೀತಾ ಇದೆ. ಅದು ಕೂಡ ದೇಗುಲದ ಭೂಮಿ. ಆ ಭೂಮಿಯನ್ನ ಕಬ್ಜಾ ಮಾಡೋದಕ್ಕೆ ಅರ್ಚಕರ ಕುಟುಂಬ ಯತ್ನಿಸಿದೆಯಾ? ಅರ್ಚಕರು ಗ್ರಾಮಸ್ಥರ ನಡುವೆ ಲ್ಯಾಂಡ್ ಲಡಾಯಿ ನಡೆದಿದೆ. ಪಂಚಮುಖಿ ಆಂಜನೇಯ ದೇಗುಲದ ಜಾಗ, ಆ ಜಾಗಕ್ಕಾಗಿ ಕಾದಾಡಿದ್ದಾರೆ ಅರ್ಚಕರು ಹಾಗೂ ಗ್ರಾಮಸ್ಥರು. ಸರ್ಕಾರದ ಜಾಗದಲ್ಲಿ ದೇಗುಲ ಇದೆ ಅಂತ ಗ್ರಾಮಸ್ಥರು ವಾದ ಮಾಡ್ತಿದ್ದಾರೆ. ದೇಗುಲ ನಮ್ಮ ಸ್ವಂತ ಜಾಗದಲ್ಲಿದೆ ಅಂತ ಅರ್ಚಕರ ಕುಟುಂಬ ಹೇಳ್ತಾ ಇದೆ. ರಾಯಚೂರು ತಾಲೂಕು ಗಾಣದಾಳ ಗ್ರಾಮದಲ್ಲಿ ಈ ಜಮೀನು ಜಟಾಪಟಿ ನಡೆದಿರೋದು. ಹತ್ತು ಎಕರೆ ಜಮೀನಿನಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಈ ದೇವಸ್ಥಾನದ ಜಾಗ ನಮ್ದು ಅಂತ ಅರ್ಚಕರ ಕುಟುಂಬ ಹೇಳ್ತಾ ಇದ್ರೆ ಇದು ಸರ್ಕಾರಿ ಜಾಗ ಅನ್ನೋದು ಗ್ರಾಮಸ್ಥರ ವಾದ. ಕಳೆದ ಹದಿನೈದು ವರ್ಷಗಳಿಂದ ಈ ಭೂ ವಿವಾದ ನಡೀತಾನೆ ಇದೆ. ಗೊಂದಲದ ನಡುವೆನೆ ಎಂಟು ಜನರ ಹೆಸರಿಗೆ ಈಗ ಜಮೀನು ನೋಂದಣಿ ಮಾಡಲಾಗಿದೆ. ಶ್ಯಾಮಾಚಾರ, ಗುರು ಭೀಮಾಚಾರ್ಯ, ಭಾರತೀಶ್, ಲಕ್ಷ್ಮೀದೇವಿ, ಎಚ್ ಬಿ ಸರಸ್ವತಿ, ತುಂಗಾಬಾಯಿ ಇವರ ಹೆಸರಿನಲ್ಲಿ ಜಮೀನನ್ನ ನೋಂದಣಿ ಮಾಡಲಾಗಿದೆ. ಭೂಮಿ ನೋಂದಣಿಯ ಕುರಿತು ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರು ದೂರು ಕೊಟ್ಟಿದ್ದಾರೆ. ಅರ್ಚಕರ ಕುಟುಂಬ ನೋಂದಣಿ ಮಾಡಿಸ್ಕೊಂಡಿದೆ ಅಂತ ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಜಾಗ ಜಿಲ್ಲಾಡಳಿತ ವಶಕ್ಕೆ ಪಡಿಬೇಕು ಅಂತ ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಕಳೆದ ಹದಿನೈದು ವರ್ಷಗಳಿಂದ ನಡೀತಾ ಇರುವಂತಹ ಭೂ ವಿವಾದ ಇದು. ದೇಗುಲ ನಮ್ಮ ಜಾಗದಲ್ಲಿದೆ, ಹಾಗಾಗಿ ಈ ಜಾಗ ನಮ್ದೇ ಅಂತ ಅರ್ಚಕರ ಕುಟುಂಬ ವಾದ ಮಾಡ್ತಾ ಇದೆ. ಆದರೆ ಗ್ರಾಮಸ್ಥರು ಇದು ನಿಮ್ಮ ಜಾಗ ಅಲ್ವೇ ಅಲ್ಲ ಅಂತ ವಾದಿಸ್ತಿದ್ದಾರೆ. ಜೊತೆಗೆ ದೂರು ಕೂಡ ಕೊಟ್ಟಿದ್ದಾರೆ. ಪಂಚಮುಖಿ ಆಂಜನೇಯ ದೇಗುಲದ ಜಾಗಕ್ಕಾಗಿ ಈಗ ಅರ್ಚಕರು ಹಾಗೂ ಗ್ರಾಮಸ್ಥರ ನಡುವೆ ಜಟಾಪಟಿ ನಡೆದಿದೆ. ಅಷ್ಟೇ ಅಲ್ಲ, ನಾಲ್ಕು ಜನರ ಹೆಸರಿಗೆ ಭೂಮಿ ಈಗ ನೋಂದಣಿಯಾಗಿರುವಂಥದ್ದು. ಇದಕ್ಕೂ ಕೂಡ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದಾರೆ. ಸರ್ಕಾರಿ ಭೂಮಿ ಅರ್ಚಕರ ಕುಟುಂಬ ನೋಂದಣಿ ಮಾಡಿಸ್ಕೊಂಡಿದೆ ಅಂತ ಗರಂ ಆಗಿದ್ದಾರೆ ಗ್ರಾಮಸ್ಥರು.
ಅರವತ್ತೇಳು ಸರ್ವೆ ನಂಬರು, ಹದಿನೆಂಟು ಎಕರೆ ಎಂಟು ಗುಂಟಿ, ಅದರಲ್ಲಿ ಎಂಟು ಎಕರೆ ಎಂಟು ಗುಂಟಿ ಮಾತ್ರ ಗ್ರ್ಯಾಂಟ್ ಆಗಿರೋದು, ಭೀಮಾಚಾರ್ ಅವರಿಗೆ ಗ್ರ್ಯಾಂಟ್ ಆಗಿರೋದು. ಉಳಿದ ಹತ್ತು ಎಕರೆ ಅದು ಬಿ ಕೋರ್ಟ್ ಕರಬ್ ಸರ್ಕಾರ ಆಸ್ತಿ ಅಂತ. ಅದನ್ನು ಇವರು ಅರವತ್ನಾಲ್ಕರಲ್ಲಿ ಎಂಟು ಎಕರೆ ಎಂಟು ಗುಂಟಿನ ಎಂಟರ ಬಗಲಾಗ ಒಂದು ಹೊಡೆದು ಹದಿನೆಂಟು ಎಕರೆ ಎಂಟು ಗುಂಟಿನ ಫೋರ್ಜರಿ ಡಾಕ್ಯುಮೆಂಟ್ ಕೊಟ್ಟು ಪಾಣಿ ಪತ್ರಿಕೆಯಲ್ಲಿ ಹೆಸರು ಬರಂಗ ಮಾಡ್ಕೊಂಡಿದ್ದಾರೆ ಇವರೇ ಶ್ಯಾಮಾಚಾರ್ ಭೀಮಾಚಾರ್ ಅವರು. ಆ ಪಾಣಿ ಪತ್ರಿಕೆಯಲ್ಲಿ ಬರಂಗ ಮಾಡಿಕೊಂಡು ಎರಡು ಸಾವಿರ ಒಂದರಲ್ಲಿ ಸರ್ಕಾರ ಆಸ್ತಿನ ಎನ್ನೇ ಮಾಡ್ತಾರೆ. ಮತ್ತೆ ಇವರು ಪಂಚಮುಖಿ ಆಂಜನೇಯ ದೇವಸ್ಥಾನ ಮತ್ತು ಎರಕಲಮ್ಮ ದೇವಸ್ಥಾನ ಮತ್ತು ಗುಡ್ಡಗಾಡುಗಳು ಇರತಕ್ಕಂಥ ಪ್ರದೇಶ ಅದು. ಅದನ್ನು ಎರಡು ಸಾವಿರ ಒಂದು ಎರಡು ಸಾವಿರ ಎರಡರಲ್ಲಿ ಎನ್ನೇ ಮಾಡ್ತಾರೆ. ಮೂರು ಎಕರೆ ಸರ್ಕಾರ ಆಸ್ತಿನ ಎನ್ನೇ ಮಾಡ್ತಾರೆ. ಮತ್ತು ಎನ್ ಎ ಆಡ್ ಆದೇಶದಲ್ಲಿ ಸ್ಪಷ್ಟವಾಗಿ ತಹಸೀಲ್ದಾರ್ ಉಲ್ಲೇಖ ಮಾಡಿದ್ದಾರೆ.
ಇದು ಬಿ ಖರಾಬ್ ಇರೋದ್ರಿಂದ ಈ ಅರ್ಜಿದಾರರಿಗೆ ಯಾವುದೇ ರೀತಿಯಲ್ಲಿ ಹಕ್ಕು ಇರುವುದಿಲ್ಲ. ಅವರು ನಮ್ಮದೇ ಆಗ್ತಾ
ನೋಡ್ರಿ, ಹತ್ತೊಂಬತ್ತು ನೂರ ಎಂಬತ್ತೇ ಇಸ್ವಿಯಲ್ಲೇ ಸರ್ಕಾರಕ್ಕೆ ಮಾಡಬೇಕಂತಲೇ ಒತ್ತಾಯ ಮಾಡಿದರು, ಆದರೂ ಆಗಲಿಲ್ಲ. ಅದು ಖಾಸಗಿ ಸಂಸ್ಥೆ, ಭೀಮಾಚಾರ್ದೆ ಸರ್ವೆ ನಂಬರು, ಭೀಮಾಚಾರ್ದೆ ಆಸ್ತಿ ಅಂತೇಳಿ ಕೋರ್ಟ್ ಆದೇಶ ಮಾಡಿದೆ. ಏನು ಆಮೇಲೆ ಅಪೀಲ್ ಹೋದರು, ತೊಂಬತ್ತೆರಡರಲ್ಲಿ ಅದೇ ಆದೇಶನೇ ಆಯಿತು. ಏನು ರೀ, ಆಮೇಲೆ ಇದು ಇದು ಬಂದು ಏನು ಅರವತ್ತೇಳನೇ ಸರ್ವೆ ನಂಬರ್ ಬಂದು ನಮ್ಮದೇ ಸ್ವಂತ, ಸರ್ಕಾರದ್ದಲ್ಲ, ಸರ್ಕಾರದವರೇ ಆರ್ಡ್ರ್ ಮಾಡಿದ್ದಾರೆ. Court, high court, taluk court, district court, high court ಆದೇಶ ಆಗಿದೆ. ನೀವು ದಾಖಲಾತಿ ತೋರಿಸ್ತೀವಿ ನೋಡಿ. ಇಲ್ಲ ರೀ, ಹಾಗೆ ಮಾಡ್ಲಿಕ್ಕೆ.
ರಾಯಚೂರು ತಾಲೂಕಿನ ಗಾಣದಾಳ ಗ್ರಾಮದಲ್ಲಿರುವಂಥ ಪಂಚಮುಖಿ ದೇವಸ್ಥಾನದ ಬಳಿ ನಾವಿದ್ದೇವೆ. ನೀವು ನನ್ನ ಹಿಂಭಾಗದಲ್ಲಿ ನೋಡ್ಬೋದು, ಇದು ಪಂಚಮುಖಿ ದೇವಸ್ಥಾನ. ಈ ಒಂದು ದೇವಸ್ಥಾನಕ್ಕೆ ದಿನನಿತ್ಯಲೂ ಕೂಡ ನೂರಾರು ಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾರೆ. ಇಂಥ ದೇವಸ್ಥಾನದ ಭೂ ವಿಚಾರವಾಗಿ ಈಗ ವಿವಾದ ಶುರುವಾಗಿದೆ. ಗಾಣದಾಳ ಗ್ರಾಮಸ್ಥರಿಗೂ ಮತ್ತು ದೇವಸ್ಥಾನದ ಅರ್ಚಕರ ಕುಟುಂಬಕ್ಕೂ ಈ ಒಂದು ವಿವಾದ ಶುರುವಾಗಿದೆ ಅಂತ ಹೇಳ್ಬೋದು. ಇದು ಗಾಣದಾಳ ಗ್ರಾಮದ ಸರ್ವೆ ನಂಬರ್ ಅರವತ್ತೇಳರಲ್ಲಿ ಬರ್ತಕ್ಕಂಥ ಭೂಮಿಯಾಗಿದೆ. ಈ ಒಂದು ಸರ್ವೆ ನಂಬರ್ ಅರವತ್ತೇಳರಲ್ಲಿ ಒಟ್ಟು ಹದಿನೆಂಟು ಎಕರೆ ಎಂಟು ಗುಂಟೆ ಜಮೀನು ಬರುತ್ತೆ. ಈ ಎಂಟು ಎಕರೆ ಮತ್ತು ಎಂಟು ಗುಂಟೆ ಜಮೀನು ಏನಿದೆಯೋ ಅದು ಅರ್ಚಕರ ಕುಟುಂಬಕ್ಕೆ ಸೇರಿದ್ದು. ಇನ್ನುಳಿದಂಥ ಹತ್ತು ಎಕರೆ ಜಮೀನು ಏನಿದೆಯೋ ಅದು ಸರ್ಕಾರಿ ಜಮೀನಾಗಿದೆ. ಆ ಸರ್ಕಾರಿ ಜಮೀನಿನಲ್ಲಿ ಈ ಒಂದು ಪಂಚಮುಖಿ ಆಂಜನೇಯ ದೇವಸ್ಥಾನ ನಡೀತಾ ಇದೆ. ಹಾಗಾಗಿ ಈ ದೇವಸ್ಥಾನವನ್ನು ಸರ್ಕಾರಕ್ಕೆ ತಗೊಳ್ಬೇಕು ಜಿಲ್ಲಾಡಳಿತ ಅನ್ನುವಂಥ ಕೂಗು ಕೇಳಿ ಬರ್ತಾ ಇದೆ. ಹೀಗಾಗಿ ಈ ಒಂದು ಅರ್ಚಕರ ಕುಟುಂಬಕ್ಕೂ ಮತ್ತು ಪಂಚಮುಖಿ ದೇವಸ್ಥಾನದ ಅರ್ಚಕರಿಗೂ ಹಾಗೂ ಗಾಣದಾಳ ಗ್ರಾಮಸ್ಥರಿಗೂ ಹಲವು ವರ್ಷಗಳಿಂದ ಈ ಒಂದು ವಿವಾದ ಶುರುವಾಗಿದೆ. ಈಗೇನು ತಾವೇನು ನೋಡ್ತಾ ಇದ್ದೀರಲ್ಲ, ಈ ಒಂದು ಗಾಣದಾಳ ಗ್ರಾಮಕ್ಕೆ ದಿನನಿತ್ಯ ನೂರಾರು ಭಕ್ತರು ರಾಜ್ಯದ ಮೂಲೆ ಮೂಲೆಗಳಿಂದ ಬಂದು ಪಂಚಮುಖಿ ಆಂಜನೇಯ ದೇವರ ದರ್ಶನವನ್ನು ಪಡ್ಕೊಂಡು ಹೋಗ್ತಾರೆ. ಆದರೆ ಇತ್ತೀಚೆಗೆ ಈ ಒಂದು ವಿವಾದ ಶುರುವಾಗಿದ್ದರಿಂದ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಆತಂಕ ಶುರುವಾಗಿದೆ. ಪಂಚಮುಖಿ ಗಾಣದಾಳ ದೇವಸ್ಥಾನವು ಸರ್ವ ಭಕ್ತರಿಗೆ ಸೇರಿರುವಂಥದ್ದು. ಅದರಲ್ಲೂ ಕೂಡ ಅರ್ಚಕರ ಕುಟುಂಬ ಹೇಳ್ತಾ ಇದೆ, ಇದು ನಮ್ಮ ತಾತನವರ ಆಸ್ತಿ, ನಿಜಾಮರ ಕಾಲದಿಂದಲೂ ಕೂಡ ನಮಗೆ ಸೇರಿದ್ದು, ನಾವೇ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೇವೆ ಅನ್ನುವಂಥ ಮಾತುಗಳು ಅರ್ಚಕರ ಕುಟುಂಬ ಹೇಳ್ತಾ ಇದೆ. ಆದರೆ ಈ ಒಂದು ಜಮೀನಿನ ವಿವಾದ ಏನು ಶುರುವಾಗಿದೆ, ಜಮೀನಿನ ವಿವಾದಕ್ಕೆ ಸಂಬಂಧಪಟ್ಟಂತೆ ಕೂಡಲೇ ರಾಯಚೂರು ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಬೇಕು. ಯಾಕೆಂದರೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಸಾವಿರಾರು ಭಕ್ತರು ಬರ್ತಾರೆ. ಇಲ್ಲಿ ವರ್ಷದಲ್ಲಿ ಒಂದು ಬಾರಿ ದೊಡ್ಡ ಮಟ್ಟದ ಜಾತ್ರೆ ಕೂಡ ನಡೆಯುತ್ತೆ. ಇಂಥ ಒಂದು ಪುಣ್ಯ ಸ್ಥಳದ ಜಾಗ ಈಗ ವಿವಾದಿತ ಕೇಂದ್ರ ಆಗ್ತಾ ಇದೆ. ಹಾಗಾಗಿ ಕೂಡಲೇ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಈ ಭೂಮಿ ಸರ್ಕಾರಕ್ಕೆ ಸೇರಿದ್ದ ಅಥವಾ ಅರ್ಚಕರ ಕುಟುಂಬಕ್ಕೆ ಸೇರಿದ್ದ ಅನ್ನುವಂಥದ್ದು ಇತ್ಯರ್ಥಪಡಿಸಬೇಕಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.